Welcome to One Click Kannada. ಶಿಕ್ಷಣ ಅತ್ಯಗತ್ಯ, ಮನೋರಂಜನೆ ಅಗತ್ಯ.
ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತಂದರೆ ಚಿತ್ರ ಕಂಡ್ಕಂಡ ಗಾದೆ ಅಂತಂದೇಳಿ ಕಂಡು ಹಿಡಿಕ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಫಸ್ಟ್ ಕ್ವಶನ್ ಎಂತ ಅಂತ ಕಾಂಬ. ಸರಿಯಾದ ಉತ್ತರ ಅಂತಂದರೆ ಮನೆಯಲ್ಲಿ ಇಲಿ, ಬೀದಿಯಲ್ಲಿ ಹುಲಿ. ಸರಿಯಾದ ಆಯ್ಕೆ ಮಾತು ಬೆಳ್ಳಿ, ಮೌನ ಬಂಗಾರ. ಕಚ್ಚುವ ನಾಯಿ ಬೊಗಳದು, ಬೊಗಳುವ ನಾಯಿ ಕಚ್ಚದು ಸರಿಯಾದ ಉತ್ತರ. ಈ ಚಿತ್ರಕ್ಕೆ ಸರಿಹೊಂದುವ ಗಾದೆ ಬೀಜ ಸಣ್ಣದಾರೆ ಮರ ಸಣ್ಣದೇ. ಸರಿಯಾದ ಗಾದೆ ಮಾತು ಯಾರದ್ದು ದುಡ್ಡು ಎಲ್ಲಮ್ಮನ ಜಾತ್ರೆ.
Thanks for watching. Please subscribe, like, share and comment.